ಹಲೋ ಎಲ್ಲರಿಗೂ ನಮಸ್ತೆ, welcome to my channel. ಇವಾಗ ನಾನು ಸ್ಮೈಲಿ ಚಿಪ್ಸ್ನ ಮಾಡ್ತಾಯಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಸ್ಟವ್ ಹಚ್ಚಿ ಒಂದು ಕುಕ್ಕರ್ಗೆ ಸ್ವಲ್ಪ ನೀರನ್ನ ಹಾಕಿ ಎರಡು ಆಲೂಗೆಡ್ಡೆನ ನೀಟಾಗಿ ತೊಳೆದು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇದು ಕುಕ್ಕರ್ಗೆ ಹಾಕೋದ್ರಿಂದ ನಾನು ಒಂದು ವಿಜಲ್ ಮಾಡ್ಕೊತಾ ಇದ್ದೀನಿ. ನೀವು ಪಾತ್ರೆಗೆ ಹಾಕೋ ಬೇಯಿಸ್ತಾ ಇದ್ದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಬೆಂದು ರೆಡಿಯಾಗಿದೆ. ಆಲೂಗೆಡ್ಡೆ ಸಿಪ್ಪೆನ ಈ ರೀತಿ ತಗೊಳ್ಳೋಣ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾನು ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮ್ಯಾಶ್ ಮಾಡಬೇಕು ಅಂದರೆ ಅದು ತುಂಬ ಚೆನ್ನಾಗಿ ಬೆಂದಿರಬೇಕು. ತುಂಬ ಸ್ಮೂತಾಗಿದ್ದರೆ ಈ ರೀತಿ ಮಾಡೋದಕ್ಕೆ ನಮಗೂ ಕೂಡ ತುಂಬ ಸುಲಭ ಆಗುತ್ತೆ. ಸ್ಮೈಲಿ ಚಿಪ್ಸ್ನ ಮಾಡೋದ್ರಿಂದ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ತುಂಬ ರುಚಿಕರವಾಗಿರುತ್ತೆ. ಮನೇಲಿ ತುಂಬ ಸುಲಭವಾಗಿ ಸರಳವಾಗಿ ಮಾಡ್ಕೋಬೋದು. ತುಂಬ ಏನು ಖರ್ಚಾಗೋಂಥದ್ದೇನಿಲ್ಲ, ಸ್ವಲ್ಪ ಸಾಮಗ್ರಿಗಳಲ್ಲೂ ಕೂಡ ಮಾಡ್ಕೋಬೋದು. ಇದರಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಬೌಲಷ್ಟು ಚಿರೋಟಿ ರವೆನ ಹಾಕಿ ಈ ರೀತಿ ಕಲಿಸ್ಕೊತಾ ಇದ್ದೀನಿ. ಇದು ಗಟ್ಟಿಯಾದ ಬರಬೇಕು ಅಂದರೆ ನಾವು ಚಿರೋಟಿ ರವೆನೇ ಹಾಕೋಬೇಕಾಗುತ್ತೆ. ಚಿರೋಟಿ ರವೆ ಹಾಕೋದ್ರಿಂದ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕ್ತಾಯಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ನಿಮಗೆ ಇನ್ನೂ ಸ್ವಲ್ಪ ಖಾರ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕೋಬೋದು. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಅದು ಸ್ವಲ್ಪ ಗಟ್ಟಿ ಆಗೋವರೆಗೂ ನಿಮಗೆ ಕಾರ್ನ್ಫ್ಲೋರು ಎಷ್ಟಾಗುತ್ತೆ ಅಷ್ಟನ್ನು ಹಾಕೊಳ್ಳಿ. ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ನನಗೆ ಮಾಡ್ತಾಯಿರೋ ಎರಡು ಆಲೂಗೆಡ್ಡೆಗೆ ಕರೆಕ್ಟಾಗಿ ನಾನು ಅದನ್ನು ಹಾಕೊಂಡಿದ್ದೀನಿ. ಈ ಅಳತಿಲಿ ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಸ್ಟವ್ ಹಚ್ಚಿ ಬಾಣಲೆನ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆನ ಬಿಸಿ ಆಗೋದಕ್ಕೆ ಬಿಟ್ಟಿದ್ದೀನಿ. ನಾನು ಸ್ಮೈಲಿ ಹಿಟ್ಟನ್ನು ಒಂದು ದಪ್ಪದಾದಂಥ ಸೈಜಲ್ಲಿ ಉಂಡೆನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋಣ. ಅದು ಕೈಗೆ ಹತ್ತಬಾರ್ದು, ಅದಕ್ಕೋಸ್ಕರ ಕಾರ್ನ್ಫ್ಲೋರ್ ಹಾಕಿ ಈ ರೀತಿ ನಾನು ಕೈಯಲ್ಲೇ ಲಟ್ಟಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನನಗೆ ಒಂದು ಒಂದು ಸೇಪ್ ಮಾಡ್ಕೊಳ್ಳೋದಕ್ಕೆ ನಾನು ಲಟ್ಟಣಿಗೆಲಿ ಈ ರೀತಿ ಒತ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ಸೈಜೇ ಇರಲಿ, ತುಂಬ ತೆಳುವಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ತುಂಬ ತೆಳುವಾದರೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇದಕ್ಕೆ ನಾನು ಯಾವುದೇ ಕಟರ್ ಸಹಾಯದಿಂದ ಮಾಡ್ತಾಯಿಲ್ಲ. ಮನೇಲೇ ಒಂದು ಡಬ್ಬದಾದಂಥ ಮುಸ್ಕನ್ನು ತಗೊಂಡು ಈ ರೀತಿ ನಾನು ರೌಂಡ್ ಶೇಪಲ್ಲೇ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವು ಎಲ್ಲ ಹೊರಗಡೆಯಿಂದಲೇ ತಂದಿಟ್ಕೊಳ್ಳೋಕ್ಕಾಗಲ್ಲ. ಸದ್ಯಕ್ಕೆ ಮನೇಲಿ ಯಾವುದು ಯಾವುದಿದೆ ಅದನ್ನೇ ಉಪಯೋಗಿಸಿ ಮಾಡೋಣ ಅಂತ ಈ ರೀತಿ ನಾನು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಮನೇಲೇ ಇರೋವಂಥ ಒಂದು ಕ್ಯಾಪು ಕ್ಯಾಪಲ್ಲಿ ಯಾವ ರೀತಿ ಬಂದಿದೆ ಅಂತ. ಒಂದು ಕೂಡ ಒಡಿತಾ ಇಲ್ಲ ಅಥವಾ ಮುರ್ಕೋತಾ ಇಲ್ಲ, ತುಂಬಾ ಚೆನ್ನಾಗಿ ಬರ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿರಿ.
ಇವಾಗ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಕಾಣಿಸ್ತದೆ ಅಂತ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನೀವು ಮತ್ತೆ ಒಂದು ಸಲ ಮತ್ತೆ ಒಂದು ಸಲ ಮಾಡ್ಬೋದು ಅಂತ ತುಂಬ ಖುಷಿಯಿಂದ ಮಾಡ್ತೀರಾ. ಅಷ್ಟು ಸುಲಭವಾಗೂ ಕೂಡ ಇರುತ್ತೆ. ಅದು ಅಲ್ಲದೆ ನಾವು ಕಡಿಮೆ ಕಡಿಮೆ ಖರ್ಚಲ್ಲಿ ಈ ರೀತಿ ಮಾಡ್ಕೋಬೋದು. ನಾನು ಆವಾಗಲೇ ಹೇಳಿದ್ನಲ್ವ ಸ್ಮೈಲಿ ಚಿಪ್ಸ್ ಮಾಡ್ತಾಯಿದ್ದೀನಿ ಅಂತ. ಸ್ಮೈಲಿಗೆ ಮೇನಾಗಿ ಬೇಕಾಗಿರೋದು ಕಣ್ಣು, ಬಾಯಿ. ಅದನ್ನು ಕೂಡ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಸ್ಟ್ರಾದಲ್ಲಿ ನಾನು ಎರಡು ಕಣ್ಣನ್ನು ಇಳಿಸ್ತಾ ಇದ್ದೀನಿ. ಒಂದು ಸ್ಪೂನಲ್ಲಿ ಈ ರೀತಿ ನಾನು ಬಾಯಿ ಶೇಪ್ನ ಕೊಡ್ತಾಯಿದ್ದೀನಿ. ಇವಾಗ ನೋಡ್ತಾ ಇರಿ, ಪರ್ಫೆಕ್ಟಾಗಿ ಸ್ಮೈಲಿ ಚಿಪ್ಸು ಯಾವ ರೀತಿ ಇದೆ ಹೊರಗಡೆ ನಾವು ತಗೋ ತಿನ್ನೋದು ಅದೇ ಶೇಪು, ಅದೇ ಕಣ್ಣು, ಅದೇ ಬಾಯಿ, ಸೇಮ್ ಚಿತ್ರ ಥರನೇ ಬಂದಿದೆ. ಇದಕ್ಕೆ ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ಮೀಡಿಯಮ್ ಫ್ಲೇಮಲ್ಲೇ ಈ ರೀತಿ ಹಾಕಿ ಇದನ್ನು ಬೇಯಿಸ್ಕೊಳ್ಳೋಣ. ತುಂಬ ಉರಿ ಕೂಡ ಅಗತ್ಯ ಏನಿಲ್ಲ ಇದಕ್ಕೆ. ನೋಡ್ತಾ ಇದ್ದೀರಲ್ಲ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಸ್ಮೈಲಿ ಕೂಡ ಎಣ್ಣೆ ಒಳಗೆ ತುಂಬ ಸ್ಮೈಲ್ ಮಾಡ್ತಾಯಿದೆ. ಈ ರೀತಿ ಸ್ವಲ್ಪ ಉರ್ಟ ಮಾಡಿ ಬೇಯಿಸ್ಕೊಳ್ಳೋಣ. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕು. ತುಂಬ ಏನು ಬೇಯಿಸೋಂಥ ಅಗತ್ಯ ಏನಿಲ್ಲ ಇದನ್ನು. ಇವಾಗ ಇದು ಬೆಂದು ರೆಡಿಯಾಗಿದೆ.
ಚಿಪ್ಸ್ನ ರೆಡಿ ಮಾಡಿದ್ದೀನಿ, ಅದು ಕೂಡ ಸ್ಮೈಲಿ ಚಿಪ್ಸು. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗೂ ಕೂಡ ಬಂದಿದೆ. ಇದನ್ನು ಟೇಸ್ಟ್ ಹೇಗಿದೆ ಅಂತ ತಿಂದ್ಬಿಟ್ಟು ಹೇಳ್ತೀನಿ ನಿಮ್ಮ ಜೊತೆ. ಇದಕ್ಕೆ ನಾನು ಸ್ವಲ್ಪ ಟೊಮೊಟೊ ಸಾಸ್ ಹಾಕಿದ್ದೀನಿ. ಟೊಮೊಟೊ ಸಾಸ್ ಹಾಕಿರೋದ್ರಿಂದ ಸ್ವಲ್ಪ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿದೆ. ಹ್ಞೂ ತುಂಬ ಅಂದರೆ ತುಂಬ ಟೇಸ್ಟ್ ಇದೆ. ತಿನ್ನೋದಕ್ಕೂ ಕೂಡ ತುಂಬ ರುಚಿಯಾಗಿ, ಸ್ವಲ್ಪ ಹುಳಿ ಹುಳಿ, ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿದೆ. ನೀವು ಕೂಡ ಮನೇಲಿ ಒಂದು ಸಲ ಮಾಡಿ ಈ ಥರ ಸ್ಮೈಲಿ ತಿಂದು ನೀವು ಕೂಡ ಯಾವಾಗಲೂ ಸ್ಮೈಲ್ ಮಾಡ್ತಾ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಸ್ಮೈಲಿ ಚಿಪ್ಸನ್ನ ರೆಡಿ ಮಾಡಿ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. Thank you, bye bye. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.